ಬಿಹಾರದಲ್ಲಿ 80,000 ಮುಸ್ಲಿಮರ ಮತದಾನದ ಹಕ್ಕನ್ನ ಕಸಿದುಕೊಳ್ಳೋಕೆ ಬಿಜೆಪಿ ನಾಯಕರೊಬ್ಬರ ಆಪ್ತ ಸಹಾಯಕ ಯಾಕೆ ಪ್ರಯತ್ನಿಸುತ್ತಿದ್ದಾರೆ? ಚುನಾವಣೆಗೆ ಮುನ್ನವೇ ಮುಸ್ಲಿಂ ನಾಗರಿಕರನ್ನ ವಿದೇಶಿಗರು ಅಂತ ಘೋಷಿಸಿ ಅವರನ್ನ ಮತದಾರರ ಪಟ್ಟಿಯಿಂದ ತೆಗೆದುಹಾಕುವ ವ್ಯವಸ್ಥಿತ ಸಂಚು ನಡೀತಾ ಇದೆಯಾ? The reporters collective ನಡೆಸಿರುವ ತನಿಖೆ ಬಿಹಾರದ ಢಾಕಾ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಜಾಪ್ರಭುತ್ವದ ಅಡಿಪಾಯವನ್ನೇ ಅಲುಗಾಡಿಸುವಂತಹ ಆಘಾತಕಾರಿ ಪ್ರಯತ್ನಗಳನ್ನ ಬಯಲಿಗೆಳೆದಿದೆ. ಈ ವರದಿಯ ಪ್ರಕಾರ ಸುಮಾರು 80,000 ಮುಸ್ಲಿಂ ಮತದಾರರನ್ನ ಭಾರತೀಯರಲ್ಲ ಅಂತ ಸುಳ್ಳು ಆರೋಪ ಹೊರಿಸಿ ಅವರನ್ನ ಮತದಾರರ ಪಟ್ಟಿಯಿಂದ ಸಾಮೂಹಿಕವಾಗಿ ತೆಗೆದುಹಾಕೋಕೆ ಪದೇ ಪದೇ ಪ್ರಯತ್ನಗಳು ನಡೆದಿವೆ. ಈ ಹುನ್ನಾರದಲ್ಲಿ ಢಾಕಾದ ಹಾಲಿ ಬಿಜೆಪಿ ಶಾಸಕರ ಆಪ್ತ ಸಹಾಯಕನ ಹೆಸರು ಮತ್ತು ಬಿಜೆಪಿ ಪಕ್ಷದ ಅಧಿಕೃತ ಲೆಟರ್ ಹೆಡ್ ಬಳಕೆಯಾಗಿರೋದು ಪ್ರಕರಣದ ಕುರಿತು ಕಳವಳ ಮೂಡಿಸಿದೆ. ಅಕ್ಟೋಬರ್ 1ರಂದು ಅಂತಿಮ ಮತದಾರರ ಪಟ್ಟಿ ಪ್ರಕಟ ಆಗಲಿದ್ದು, ಈ 80,000 ನಾಗರಿಕರ ಭವಿಷ್ಯ ನಿರ್ಧಾರವಾಗಲಿದೆ. ಢಾಕಾ ಕ್ಷೇತ್ರ ಪೂರ್ವ ಚಂಪಾರಣ್ ಜಿಲ್ಲೆಯಲ್ಲಿದ್ದು, ಇದು ಅತ್ಯಂತ ಸೂಕ್ಷ್ಮ ರಾಜಕೀಯ ಸಮೀಕರಣವನ್ನ ಹೊಂದಿದೆ. 2020ರ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಪವನ್ ಕುಮಾರ್ ಜೈಸ್ವಾಲ್ ಅವರು ರಾಷ್ಟ್ರೀಯ ಜನತಾದಳ ಅಂದ್ರೆ ಆರ್ಜೆಡಿ ಅಭ್ಯರ್ಥಿಯನ್ನ 10,114 ಮತಗಳ ಅಲ್ಪ ಅಂತರದಿಂದ ಸೋಲಿಸಿದ್ರು. ಅಂದು ಒಟ್ಟು 2.08 ಲಕ್ಷ ಮತಗಳು ಚಲಾವಣೆಯಾಗಿದ್ವು. ಇಂತಹ ಕಡಿಮೆ ಅಂತರದ ಗೆಲುವಿರುವ ಕ್ಷೇತ್ರದಲ್ಲಿ ಅರ್ಹ ಮತದಾರರಲ್ಲಿ 40%ರಷ್ಟಿರುವ ಒಂದು ನಿರ್ದಿಷ್ಟ ಸಮುದಾಯದ ಮತದಾರರನ್ನ ತೆಗೆದುಹಾಕುವ ಯಾವುದೇ ಪ್ರಯತ್ನ ಚುನಾವಣೆಯ ಫಲಿತಾಂಶವನ್ನೇ ಸಂಪೂರ್ಣವಾಗಿ ಬದಲಾಯಿಸುವ ಸಾಮರ್ಥ್ಯ ಹೊಂದಿದೆ. ಇದು ಕೇವಲ ಮತದಾರರ ಪಟ್ಟಿಯಲ್ಲಿನ ದೋಷಗಳನ್ನು ಸರಿಪಡಿಸುವ ಪ್ರಕ್ರಿಯೆಯಲ್ಲ, ಬದಲಿಗೆ ಚುನಾವಣೆಯನ್ನೇ ತಿರುಚುವ ವ್ಯವಸ್ಥಿತ ಪ್ರಯತ್ನವಾಗಿದೆ ಅಂತ ವರದಿ ಸ್ಪಷ್ಟವಾಗಿ ವಿಶ್ಲೇಷಿಸಿದೆ. ಈ ಸಂಚಿನ ವಿವರಗಳು ಜೂನ್ 25ರಿಂದ ಜುಲೈ 24ರ ನಡುವೆ ನಡೆದ ಗೊಂದಲಗಳಿಂದ ಕೂಡಿದ್ದ ವಿಶೇಷ ತೀವ್ರ ಪರಿಷ್ಕರಣೆ ಪ್ರಕ್ರಿಯೆಯ ಸಮಯದಲ್ಲಿ ತೆರೆದುಕೊಂಡಿವೆ. ಆಗಸ್ಟ್ 31 ಆಕ್ಷೇಪಣೆ ಸಲ್ಲಿಸಲು ಕೊನೆ ದಿನವಾಗಿತ್ತು. ಆಗಸ್ಟ್ 19ರಿಂದ ಬಿಜೆಪಿಯ ಬೂತ್ ಮಟ್ಟದ ಏಜೆಂಟ್ ಶಿವಕುಮಾರ್ ಚೌರಾಸಿಯಾ ಅನ್ನೋರು ದಿನಕ್ಕೆ 10 ಮುಸ್ಲಿಂ ಮತದಾರರ ಹೆಸರನ್ನ ತೆಗೆದುಹಾಕೋಕೆ ದೂರು ಸಲ್ಲಿಸೋಕೆ ಆರಂಭಿಸಿದ್ರು. 13 ದಿನಗಳಲ್ಲಿ ಒಟ್ಟು 130 ಹೆಸರುಗಳನ್ನ ಸಲ್ಲಿಸಲಾಯಿತು. ಆದರೆ ಆಗಸ್ಟ್ 31ರಂದು ಶಾಸಕ ಪವನ್ ಕುಮಾರ್ ಜೈಸ್ವಾಲ್ ಅವರ ಆಪ್ತ ಸಹಾಯಕ ಧೀರಜ್ ಕುಮಾರ್ ಹೆಸರಲ್ಲಿ 78,384 ಮತದಾರರ ಹೆಸರುಗಳನ್ನು ತೆಗೆದುಹಾಕೋಕೆ ಬೃಹತ್ ಮನವಿಯೊಂದನ್ನ ಚುನಾವಣಾ ನೋಂದಣಿ ಅಧಿಕಾರಿಗೆ ಸಲ್ಲಿಸಲಾಯಿತು. ಅಷ್ಟೇ ಅಲ್ಲ, ಬಿಜೆಪಿಯ ಬಿಹಾರ ರಾಜ್ಯ ಕಚೇರಿಯ ಅಧಿಕೃತ ಲೆಟರ್ ಹೆಡ್ ಬಳಸಿ ಲೋಕೇಶ್ ತಿಹ್ರತ್ ಪ್ರಮಂಡಲ್ ಪ್ರಭಾರಿ ಎಂಬ ಹೆಸರಲ್ಲಿ ಈ ಎಲ್ಲ 78,384 ಜನ ಭಾರತೀಯ ಪ್ರಜೆಗಳಲ್ಲ ಅಂತ ಆರೋಪಿಸಿ ರಾಜ್ಯ ಮುಖ್ಯ ಚುನಾವಣಾಧಿಕಾರಿಗೆ ಪತ್ರವನ್ನೂ ಬರೆಯಲಾಗಿತ್ತು. ಈ ಗಂಭೀರ ಆರೋಪಗಳ ಬಗ್ಗೆ ಸಂಬಂಧಪಟ್ಟವರಿಂದ ಸ್ಪಷ್ಟ ಉತ್ತರ ಸಿಕ್ಕಿಲ್ಲ. ಶಾಸಕ ಪವನ್ ಕುಮಾರ್ ಜೈಸ್ವಾಲ್ ಅವರನ್ನ ಈ ಬಗ್ಗೆ ಪ್ರಶ್ನಿಸಿದಾಗ ನಮ್ಮ ಸ್ಥಳೀಯ ವಿಷಯಗಳಲ್ಲಿ ದೆಹಲಿಗೆ ಯಾಕೆ ಆಸಕ್ತಿ ಅಂತ ಜಾರಿಕೊಳ್ಳುವ ಉತ್ತರ ನೀಡಿದ್ದಾರೆ. ಮತ್ತೊಂದು ಕಡೆ ಮುಜಾಫರ್ಪುರದ ಬಿಜೆಪಿ ಚುನಾವಣಾ ಉಸ್ತುವಾರಿ ಗೋವಿಂದ ಶ್ರೀವಾಸ್ತವ್ ಲೋಕೇಶ್ ಎಂಬ ಹೆಸರಿನ ಯಾವುದೇ ವ್ಯಕ್ತಿ ಬಿಜೆಪಿಯಲ್ಲಿ ಇಲ್ಲಿ ಕೆಲಸ ಮಾಡ್ತಿಲ್ಲ ಅಂತ ಹೇಳಿದ್ದಾರೆ. ಢಾಕಾದ ಬಿಜೆಪಿ ಸಂಘಟನಾ ಅಧ್ಯಕ್ಷ ಸುನೀಲ್ ಸಾಹಿನಿ ಈ ಪತ್ರದ ವಿಷಯವನ್ನ ನಿರಾಕರಿಸದೇ ಇದ್ರೂ ಕೇವಲ ನೇಪಾಳ ಮತ್ತು ಬಾಂಗ್ಲಾದೇಶದಿಂದ ಅಕ್ರಮವಾಗಿ ಬಂದು ನೆಲೆಸ್ತಿರೋರನ್ನ ಮಾತ್ರ ತೆಗೆದುಹಾಕಲಾಗಿದೆ ಅಂತ ಸಮರ್ಥಿಸಿಕೊಂಡಿದ್ದಾರೆ. ವಿಚಿತ್ರ ಅಂದ್ರೆ ತಮ್ಮ ಪಕ್ಷದ ಲೆಟರ್ಹೆಡ್ ದುರ್ಬಳಕೆಯಾದ ಬಗ್ಗೆ ಬಿಜೆಪಿ ಯಾವುದೇ ಪೊಲೀಸ್ ದೂರನ್ನ ದಾಖಲಿಸಿಲ್ಲ. ಇದಕ್ಕೆ ಪ್ರತಿಯಾಗಿ ಶಾಸಕ ಜೈಸ್ವಾಲ್ ಅವರು ಆರ್ಜೆಡಿ ಪಕ್ಷ 40,000 ಹಿಂದೂ ಮತದಾರರನ್ನ ತೆಗೆದುಹಾಕೋಕೆ ಪಟ್ಟಿ ನೀಡಿದೆ ಅಂತ ಮಾಧ್ಯಮಗಳ ಮುಂದೆ ಆರೋಪಿಸಿದ್ದರೂ ಆ ಪಟ್ಟಿಯನ್ನ ಸಾಕ್ಷಿಯಾಗಿ ನೀಡೋಕೆ ನಿರಾಕರಿಸಿದ್ದಾರೆ. ಚುನಾವಣಾ ಆಯೋಗದ ಅಧಿಕಾರಿಗಳ ಪಾತ್ರವೂ ಇಲ್ಲಿ ಅನುಮಾನಾಸ್ಪದವಾಗಿದೆ. ನಿಯಮಗಳ ಪ್ರಕಾರ ಒಬ್ಬ ಬಿಎಲ್ಎ ದಿನಕ್ಕೆ ಕೇವಲ 10 ಹೆಸರುಗಳ ಬದಲಾವಣೆಗೆ ಮಾತ್ರ ಶಿಫಾರಸು ಮಾಡಬಹುದು. ಆದರೆ ಇಲ್ಲಿ ಸಾವಿರಾರು ಹೆಸರುಗಳನ್ನ ಒಟ್ಟಿಗೆ ನೀಡಲಾಗಿದೆ. ಚುನಾವಣಾ ನೋಂದಣಿ ಅಧಿಕಾರಿ ತಮಗೆ ದೂರು ಬಂದಿರೋದನ್ನ ಒಪ್ಪಿಕೊಂಡರೂ ದೂರುದಾರರ ವಿರುದ್ಧ ಪ್ರಜಾಪ್ರಾತಿನಿಧ್ಯ ಕಾಯ್ದೆ 1950ರ ಸೆಕ್ಷನ್ 31ರ ಅಡಿಯಲ್ಲಿ ಯಾವುದೇ ಕಾನೂನು ಕ್ರಮ ಕೈಗೊಂಡಿಲ್ಲ. ಬದಲಿಗೆ ವಿಶೇಷ ತೀವ್ರ ಪರಿಷ್ಕರಣೆ ಸಂದರ್ಭದಲ್ಲಿ ಹೆಸರುಗಳನ್ನ ಪರಿಶೀಲಿಸಲಾಗತ್ತೆ ಅಂತ ಹೇಳುವ ಮೂಲಕ ತಮ್ಮ ಜವಾಬ್ದಾರಿಯಿಂದ ನುಣುಚಿಕೊಂಡಿದ್ದಾರೆ. ನಿವೃತ್ತ ಚುನಾವಣಾಧಿಕಾರಿಯೊಬ್ಬರ ಪ್ರಕಾರ ಇಂತಹ ಪ್ರಕರಣಗಳಲ್ಲಿ ಎಫ್ಐಆರ್ ದಾಖಲಿಸೋಕೆ ದೆಹಲಿಯಲ್ಲಿರುವ ಚುನಾವಣಾ ಆಯೋಗದ ಪ್ರಧಾನ ಕಚೇರಿಯ ಅನುಮತಿ ಬೇಕಿರೋದ್ರಿಂದ ಸ್ಥಳೀಯ ಅಧಿಕಾರಿಗಳು ಹಿಂಜರಿತಾರೆ. ಈ ರಾಜಕೀಯ ಮೇಲಾಟದ ನೇರ ಪರಿಣಾಮವನ್ನ ಢಾಕಾದ ಹಳ್ಳಿಗಳಲ್ಲಿ ಕಾಣಬಹುದು. ವರದಿಗಾರರು ಶಾಸಕ ಜೈಸ್ವಾಲ್ ಅವರ ಸ್ವಗ್ರಾಮವಾದ ಪುಲ್ವಾರಿಯಾಗೆ ಭೇಟಿ ನೀಡಿದಾಗ ಅಲ್ಲಿನ 900 ಮುಸ್ಲಿಂ ಮತದಾರರನ್ನ ವಿದೇಶಿಯರು ಅಂತ ಪಟ್ಟಿಯಲ್ಲಿ ಹೆಸರಿಸಲಾಗಿತ್ತು. ಗ್ರಾಮದ ಸರಪಂಚರಾದ ಫಿರೋಜ್ ಆಲಂ, ನನ್ನ ಕುಟುಂಬ ತಲೆಮಾರುಗಳಿಂದ ಇಲ್ಲೇ ವಾಸಿಸ್ತಾ ಇದೆ, ನಾನು ಪಂಚಾಯತ್ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದೇನೆ, ನಾನೇ ಭಾರತೀಯ ಪ್ರಜೆ ಅಲ್ಲದೆ ಇದ್ರೆ ಇದೆಲ್ಲ ಹೇಗೆ ಸಾಧ್ಯ? ಈಗ ನನ್ನ ಮತ್ತು ನನ್ನ ಪತ್ನಿ ಮತ್ತು ಮಕ್ಕಳ ಹೆಸರನ್ನು ಸಂಶಯಾಸ್ಪದ ಮತದಾರರ ಪಟ್ಟಿಗೆ ಸೇರಿಸಿದ್ದಾರೆ ಅಂತ ಆತಂಕ ವ್ಯಕ್ತಪಡಿಸಿದ್ದಾರೆ. ಶಾಲಾ ಶಿಕ್ಷಕ ನಸೀಂ ಅಖ್ತರ್, ಈ ವರ್ಷವಷ್ಟೇ ನನ್ನ ಮೊಮ್ಮಗಳಿಗೆ ವೋಟರ್ ಐಡಿ ಬಂದಿದೆ ಅಂತ ಅಂಚೆಯಿಂದ ಬಂದ ಹೊಸ ಗುರುತಿನ ಚೀಟಿಯನ್ನ ತೋರಿಸ್ತಾ ಅವಳ ಹೆಸರನ್ನೂ ಈ ಪಟ್ಟಿಯಲ್ಲಿ ಸೇರಿಸಿದ್ದಾರೆ ಅಂತ ನೋವು ತೋಡಿಕೊಂಡ್ರು. ಚಂದನ್ಬಾರ ಎಂಬ ಮುಸ್ಲಿಂ ಬಾಹುಳ್ಯದ ಗ್ರಾಮದಲ್ಲಿ 5,000ಕ್ಕೂ ಹೆಚ್ಚು ನಿವಾಸಿಗಳ ಹೆಸರುಗಳನ್ನ ಪಟ್ಟಿಗೆ ಸೇರಿಸಲಾಗಿದೆ. ಅಲ್ಲಿನ ಬೂತ್ ಮಟ್ಟದ ಅಧಿಕಾರಿ ಅಂದ್ರೆ ಬಿಎಲ್ಒ ರಣಧೀರ್ ಕುಮಾರ್, ಪಟ್ಟಿಯಲ್ಲಿ ಹೆಸರಿಸಲ್ಪಟ್ಟವರಿಂದ ನನಗೆ ಹಲವಾರು ಸಂದೇಶಗಳು ಬಂದಿವೆ, ತಮ್ಮ ಹೆಸರು ತೆಗೆದುಹಾಕಬಹುದು ಅನ್ನೋ ಆತಂಕದಲ್ಲಿದ್ದಾರೆ ಅಂತ ತಿಳಿಸಿದ್ದಾರೆ. ಈ ಘಟನೆ ಕೇವಲ ಒಂದು ಕ್ಷೇತ್ರದ ಚುನಾವಣಾ ಅಕ್ರಮದ ಪ್ರಯತ್ನ ಅಲ್ಲ. ವಿಶೇಷ ತೀವ್ರ ಪರಿಷ್ಕರಣೆ ಎಂಬ ಗೊಂದಲಮಯ ಪ್ರಕ್ರಿಯೆ ಹೆಸರಲ್ಲಿ ಅಲ್ಪಸಂಖ್ಯಾತ ಸಮುದಾಯವನ್ನ ವ್ಯವಸ್ಥಿತವಾಗಿ ಗುರಿಯಾಗಿಸಿಕೊಂಡು ಅವರ ಮತದಾನದ ಹಕ್ಕನ್ನು ಕಸಿದುಕೊಳ್ಳುವ ಉದ್ದೇಶಕ್ಕೆ ಇದು ಮೊದಲ ಸ್ಪಷ್ಟ ಪುರಾವೆಯಾಗಿದೆ ಅಂತ ವರದಿ ಹೇಳಿದೆ. ಅಕ್ಟೋಬರ್ 1ರಂದು ಅಂತಿಮ ಮತದಾರರ ಪಟ್ಟಿ ಪ್ರಕಟವಾದಾಗ ಢಾಕಾದ ಸುಮಾರು 80,000 ಮುಸ್ಲಿಂ ಮತದಾರರ ರಾಜಕೀಯ ಭವಿಷ್ಯ ನಿರ್ಧಾರ ಆಗಲಿದೆ. ಆದರೆ ಈ ಪ್ರಕರಣ ಭಾರತದ ಚುನಾವಣಾ ಆಯೋಗದ ಮತದಾರರ ಪಟ್ಟಿ ಪರಿಷ್ಕರಣೆ ಪ್ರಕ್ರಿಯೆಯ ಪಾರದರ್ಶಕತೆ ಮತ್ತು ನಿಷ್ಪಕ್ಷತೆಯ ಬಗ್ಗೆ ಗಂಭೀರ ಮತ್ತು ಆತಂಕಕಾರಿ ಪ್ರಶ್ನೆಗಳನ್ನು ಎತ್ತಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.